Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಶುಕ್ರವಾರ ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಏನು ರೆಸಿಪಿ ಅಂತಂದರೆ, ನಮ್ಮ ಮನೇಲಿ ಯಾವುದೋ ಒಂದು ರೆಸಿಪಿ ಏನು ನಾನು ಇನ್ನು ಬೆಳಗ್ಗೆಯಿಂದ ಮಾಡಿಲ್ಲ. ಹೊರಗಡೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಸುಮಾರು ಟೈಮಾಗಿ ಹೋಗಿತ್ತು. ಸುಮಾರು ಟೈಮ್ ಅಂತಂದರೆ 7:30 8 ಗಂಟೆ ಮೇಲೆ ಆಗಿತ್ತು ಅವಾಗ ಹೋಗಿದ್ದು. ಅರ್ಲಿ ಮಾರ್ನಿಂಗ್ ಹೋಗಿರಲಿಲ್ಲ, ಮಾರ್ನಿಂಗೇ ಹೋಗಿದ್ದೆ. ಮಾರ್ನಿಂಗ್ ಅಂತಂದರೆ 7, 7:30ರಿಂದ 8 ಗಂಟೆ ಆ ರೇಂಜಲ್ಲಿ ಹೋಗಿದ್ದಂಥದ್ದು ಹೋಗಿದ್ದೆ. ಬರುವಾಗ ಅಂತವೇ ನನಗೆ ಯಾಕೋ ತುಂಬ ಸುಸ್ತು ಆಯಾಸ ಎಲ್ಲ ಆಯ್ತಲ್ಲ, ನಡ್ಕೊಂಡೋಗಿ ನಡ್ಕೊಂಬರುವಾಗ ಸಂಕಟ ಆಗ್ತಿತ್ತು, ಸುಸ್ತಾಗ್ತಿತ್ತು ಅಂತೇಳ್ಬಿಟ್ಟು ದೋಸೆ ತಿಂದೆ, ಬೆಣ್ಣೆ ದೋಸೆ. ಹಾಗೆ ಆಶಂಗೂ ಕೂಡ ಕೊಡಿಸ್ದೆ ಕೂಕುಗೆ. ಹಂಗಾಗಿ ಇವತ್ತೇನು ತಿಂಡಿ ಅಡುಗೆ ಏನು ಮಾಡಿಲ್ಲ, ಈಗ ಮಾಡಬೇಕು. ಸುಮಾರು ಬಂದು ಟೈಮ್ ಇವಾಗ ಎಷ್ಟಾಗಿದೆ ಗೊತ್ತಾ? ಇವಾಗಲೇ 6:45 ಹತ್ತತ್ರ ಆಗಿದೆ. ಅಲ್ಲ ಬೇರೆ ಕೂಗ್ತಾ ಇದೆ, ನೀವು ಕೇಳಿಸ್ತಾ ಇರ್ಬೋದು ಮೋಸ್ಟ್ಲಿ. ಬರೀ ನಮ್ಮ ಕೂಕು ಯಾಕೋ ಸ್ವಲ್ಪ ಸಪ್ಪು ಕೂತಿದ್ದಾಳೆ ಹೊರಗಡೆ. ಯಾಕೆ ಕೂಕು ಹಿಂಗೆ ಸಪ್ಪು ಕೂತಿದ್ಯಾ? ಫಾರಿನಲ್ಲಿ ಆಗ್ಬಿಟ್ಟಿದ್ದಾನೆ ಹೇರ್ ಕಲರ್ ಹಾಕ್ಬಿಟ್ಟು ಅಲ್ಲ. ಕೂಕು ಯಾಕೆ ಸಪ್ಪು ಕುಂತೈತಿ ಇವತ್ತು? ತಲೆ ಸ್ನಾನ ಮಾಡ್ಕೊಂಡಿತ್ತು ನೆನ್ನೆ, ಇವತ್ತು 2 ದಿನ ತಲೆ ಸ್ನಾನ ಇದ್ದಿದ್ರಿಂದ ಯಾಕೋ ಸ್ವಲ್ಪ ಹೆಡ್ಡೇಕ್ ಅಂತ ಅದಕ್ಕೆ ಸ್ವಲ್ಪ ಸಪ್ಪು ಕೂತಿದೆ ಕೂಕು ಮರಿ. ಅದಕ್ಕೆ ಸ್ಟ್ರಾಂಗ್ ಕಾಫಿ ಮಾಡಿದ್ದೆ, ಸಕ್ಕರೆ ಕಮ್ಮಿ ಹಾಕಿ ಸ್ಟ್ರಾಂಗ್ ಕಾಫಿ ಮಾಡಿದ್ದೆ. ಅದನ್ನು ಕೂಡ ಕ್ಲಿಪ್ಪಿಗೆ ತೊಗೊಂಡಿದ್ದೀನಿ, ಹಾಕ್ತೀನಿ. ತುಂಬಾ ಗಟ್ಟಿಯಲ್ಲಿ ಒಂದು ಹನಿ ನೀರು ಹಾಕಿದ್ದೀನಿ ಫ್ರೆಂಡ್ಸ್, ಆದರೂ ಕೂಡ ಚೆನ್ನಾಗಾಗಿತ್ತು. ಗಟ್ಟಿ ಹಾಲಿಗೆ ಸಕ್ಕರೆ ಯಾಕೆ ಕಮ್ಮಿ ಹಾಕಿದ್ದೆ ಅಂದರೆ, ಸುಮ್ಮನೆ ರ್ಯಾಂಡಮ್ ಆಗಿ ಒಂದು ಏನು ಮಾಡಿದ್ದೆ ಅಂದರೆ ಕೇಸರಿ ಭಾತ್ ಮಾಡಿದ್ದೆ. ನೋಡಿ ಬಿಳಿ ಪಕ್ಷಿ ಹೆಂಗೆ ಹೋಗ್ತಾ ಇದೆ ಫ್ರೆಂಡ್ಸ್, ನೋಡಿ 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 ಹೋಗ್ಬಿಡ್ತು ಫ್ರೆಂಡ್ಸ್ ಮರದ ಹತ್ರ. ಅಲ್ಲಿ ಹೋಗ್ತಾ ಇದೆ, ಅಲ್ಲಿ ಹೋಗ್ತಾ ಇದೆ ಅಲ್ಲ ಅದು. ಫ್ರೆಂಡ್ಸ್ ಏನು ಗೊತ್ತಾ, ಏನಂದರೆ ಕೇಸರಿ ಭಾತ್ ಮಾಡಿದ್ದೆ ಮಧ್ಯಾಹ್ನ. ನಂಗೆ ಯಾಕೋ ಇದಕ್ಕಿದ್ದಂಗೆ ಕೇಸರಿ ಭಾತ್ ನಂಗೆ ಆಯಿತು. ಇನ್ನೊಂದು ಏನಕ್ಕೆ ಅಂತಂದರೆ ಒಳಗಡೆ ಹೇಳ್ತೀನಿ. ಕೂಕು ಕೂಕು ಒಳಗೆ ಹೋಗೋಣ ಪಕ್ಕ ಕೋಶಿಯ ಎಷ್ಟು ಮಾಡ್ತೀನಿ ಸ್ವಲ್ಪ ಚಿಕ್ಕ ಬಾ. ಯಾಕೆ ನನಗೆ ಕೇಸರಿ ಭಾತು ತಿನ್ನಬೇಕು ಅಂತ ಅನ್ನಿಸ್ತು ಅಂತಂದರೆ, ಇದಕ್ಕಿದ್ದಂಗೆ ಯಾಕೋ ಕೇಸರಿ ಭಾತ್ ಇನ್ನೊಂದು ಸ್ವಲ್ಪ ಚೆನ್ನಾಗೇ ನಾನು ಮಾಡ್ಬೋದಾಗಿತ್ತು ಅವತ್ತು. ಇನ್ನೊಂದು ಸ್ವಲ್ಪ ಕೇಸರಿ ಭಾತು ತಿನ್ನಬೇಕು ಅಂತ ಅನ್ನಿಸ್ತು, ಯಾಕೋ ಏನೋ ಗೊತ್ತಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಕೇಸರಿ ಭಾತ್ ಸುಮ್ಮನೆ ಮಲ್ಕೊಂಡಿದ್ದಳು. ಮಧ್ಯಾಹ್ನ 1:30 2 ಗಂಟೆ ಆಗಿತ್ತು ಸುಮಾರು. ಇದಕ್ಕಿದ್ದಂಗೆ ಬಿಟ್ಟಿದ್ದು ಬಿಟ್ಟು ಬಂದ್ಬಿಟ್ಟು ಮನೇಲೆಲ್ಲ ಐಟಮ್ ಇತ್ತು, ಬಂದುಬಿಟ್ಟು ಐಟಮ್ಸ್ ಎಲ್ಲ ಇತ್ತು, ಬಂದ್ಬಿಟ್ಟು ಕೇಸರಿ ಭಾತ್ ಮಾಡಿದೆ. ಅದನ್ನು ಕೂಡ ಸುಮ್ಮನೆ ರ್ಯಾಂಡಮ್ ಆಗಿ ಹಾಕ್ತೀನಿ, ಸ್ವಲ್ಪ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸು. ಹೋದ ಸಲ ಮಾಡೋದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಯಾಕೆ ಅಷ್ಟು ಚೆನ್ನಾಗಿ ಬಂತು ಅಂದರೆ, ಒಂದು ಸಲ ಕೈ ಸುಟ್ಕೊಂಡ್ಮೇಲೆ ನೆಕ್ಸ್ಟು ನಾವು ಎಚ್ಚೆತ್ಕೊಂತೀವಲ್ವ, ಅದೇ ಥರ ಈ ಒಂದು ಸಲ ಅದು ಸ್ವಲ್ಪ ಆಯಿಲು ಸ್ವಲ್ಪ ಸ್ವಲ್ಪ ಕಮ್ಮಿ ಅನಿಸ್ತು. ಈ ಸಲ ನಾನೇನು ಮಾಡಿದೆ, ರವೆ ಕ್ವಾಂಟಿಟಿ ಕಮ್ಮಿ ಹಾಕ್ಬಿಟ್ಟು ಮಾಡಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೋಸ್ಕರ ನಂಗೆ ಆಸೆ ಆಯಿತು ಅಂತೇಳಿ ಮಾಡಿ ತಿಂದೆ, ತುಂಬಾ ಚೆನ್ನಾಗಿತ್ತು. ಆಶಂಗೂ ಕೂಡ ಕೊಟ್ಟೆ, ಆಶಂಗೂ ಕೂಡ ಇಷ್ಟಪಟ್ಟು ತಿಂದು, ಅಮ್ಮ ಸೂಪರಾಗಿದೆ ಅಂತೇಳಿ. ಅವಳಿಗೆ ಸ್ವಲ್ಪ ತುಪ್ಪ ಜಾಸ್ತಿ ಇತ್ತು ಅಥವಾ ಸ್ವಲ್ಪ ಎಣ್ಣೆ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಅವಳಿಗೆ ಹೊಟ್ಟೆ ಗುಡ ಗುಡ ಅಂದ್ಬಿಟ್ಟು ಪಾಪ ಅದಕ್ಕೆ ಸೊಪ್ಪು ಕೂತಿದ್ದಾಳೆ.
2 ಟೈಮ್ಸ್ ಬಾತ್ರೂಮ್ಗೆ ಹೋಗಿ ಬಂದುಬಿಟ್ಲು ಪಾಪ. ಹಾಗಾಗಿ ಲೂಸ್ ಮೋಷನ್ ಆ ಥರ ಆಗಿಬಿಟ್ಟು, ಹಾಗಾಗಿ ಅದೊಂದು ಸ್ವೀಟ್ ಇತ್ತು. ಹಾಗಾಗಿ ಇವತ್ತು ಕಾಫಿ ನಾನು ತುಂಬಾ ಲೈಟಾಗಿ ಮಾಡಿದಂಥದ್ದು ಕಾಫಿ. ಅಂದರೆ ಸಕ್ಕರೆ ಕಮ್ಮಿ ಹಾಕಿ, ಹಾಲು ಕ್ವಾಂಟಿಟಿ ಜಾಸ್ತಿ ಹಾಕಿ, ಮತ್ತು ಕಾಫಿ ಪೌಡ್ರು ಜಾಸ್ತಿ ಹಾಕಿ ಸ್ಟ್ರಾಂಗಾಗಿ ಮಾಡ್ಕೊಂಡಿದ್ದೆ. ಕುಡಿಯೋ ಲೋಟ, ಅದು ಮಾಮೂಲಿ ಇಂಥ ಕುಡಿಯೋ ಲೋಟದಲ್ಲಿ ಮುಕ್ಕಾಲು ಅಥವಾ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು, ಸ್ಟ್ರಾಂಗ್ ಇತ್ತು. ನನಗೂ ಹೆಡ್ಡೇಕಿತ್ತು, ಆಶುಗೂ ಸ್ವಲ್ಪ ಲೈಟಾಗಿ ಹೆಡ್ಡೇಕಿತ್ತು, ಅದು ಕಮ್ಮಿ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಬಂದು ಸುಮಾರು 7 ಗಂಟೆ ಹತ್ತತ್ರ ಆಗ್ತಾ ಇದೆ, ಮೋಸ್ಟ್ಲಿ ಆಗಿರ್ಬೋದೇನೋ ಗೊತ್ತಿಲ್ಲ. ಇವಾಗ ನಾನು ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನೋಡಿ ಪೂಜೆನೂ ಕೂಡ ಆಯಿತು. ಎವ್ರಿ ಟೈಮ್ ನಾನು ಪೂಜೆ ತೋರಿಸೋದು ಮಾಡ್ತಾನೆ ಇರ್ತೀನಲ್ವ, ಪೂಜೆ ಪುನಸ್ಕಾರ, ಅದನ್ನು ನೀವು ಪ್ರತಿಯೊಂದು ಶುಕ್ರವಾರದ ವ್ಲಾಗಲ್ಲಿ ನೋಡಿರ್ತೀರ ಅಂತೇಳಿ ನಾನು ಶೇರ್ ಮಾಡಿಲ್ಲ. ಈ ರೀತಿ ಇದೆ ನೋಡಿ ನಾನು ಪೂಜೆ ಮಾಡಿರೋಂಥದ್ದು. ಹಾಗೇನೆ ಹಾಗೆ ಬೇಗ ಬೇಗ ಬೆಳಗ್ಗೆಯಿಂದ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಅದು ಹಂಗೇನೆ ಇವಾಗ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಕೂಕುನ ಕೇಳೋಣ. ಇವತ್ತು ನೋಡಿದರೆ ನಾವು ತರಕಾರಿ ತೊಗೊಂಬಂದ್ವಿ. ಆನ್ the way ಬರುವಾಗ ನೋಡಿ ಇದು ತರಕಾರಿ ಬ್ಯಾಗು 100 ರೂಪಾಯಿಗೆ ಲಾಸ್ಟ್ ಹೋಲ್ಸೇಲ್ ಅಂಗಡಿಯಲ್ಲಿ. ನಾವು ಸುಮ್ಮನೆ ಹಂಗೆ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದ್ವಿ. ನಂಗೆ ಯಾಕೋ ಗಾಡಿ ಹೊಡೆಯೋಕ್ಕಾಗ್ತಾಯಿಲ್ಲ, ಸುಸ್ತು ಅನಿಸ್ತಿತ್ತು. ನಡ್ಕೊಂಡೇ ಹೋಗಿ ದೇವಸ್ಥಾನಕ್ಕೆ ನಡ್ಕೊಂಡು ಬಂದ್ವಾ. ಬರುವಾಗ ಆನ್ the ವೇಗೆ ಸ್ವಲ್ಪ ತರಕಾರಿ ಇರಲಿಲ್ಲ, ಬೀಟ್ರೋಟು, ಕ್ಯಾರೆಟು ಆ ಥರ ಎಲ್ಲ ಇರಲಿಲ್ಲ. ಅದೆಲ್ಲ ತೊಗೊಂಬರ್ಬೇಕು ಅಂತೇಳಿ ಹೋಗಿದ್ದೆ ಹೋಲ್ಸೇಲ್ ಅಂಗಡಿ ಎಲ್ಲ ಅವರು ಅಂಗಡಿ ಎತ್ತಾ ಇದ್ದ. ಕೇಳಿದ್ದಕ್ಕೆ ತುಂಬಾ ಕಮ್ಮಿ ಇತ್ತು. ಹಂಗಾಗಿ ಸಿಕ್ಕ ಸಿಕ್ಕಷ್ಟು ಹಾಕ್ಬಿಟ್ರು ಫ್ರೆಂಡ್ಸ್. 100 ರೂಪಾಯಿಗೆ ಇಷ್ಟೊಂದು ತರಕಾರಿ ಸಿಕ್ಕಿದೆ. ನನಗೆ ತರಕಾರಿ ನೋಡ್ಬಿಟ್ಟು ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್, ಎಷ್ಟು ಥರದ ಅಡುಗೆ ಎಲ್ಲ ಮಾಡ್ಬೋದಲ್ಲ ಅಂತ ಖುಷಿ ಆಗುತ್ತೆ. ಹಾಗಾಗಿ ಬದನೆಕಾಯಿ, ಮೈಸೂರು ಬದನೆಕಾಯಿ ಹೆಂಗೆ ಅಂದರೆ 20 ರೂಪಾಯಿ ಕೆಜಿ ಹೇಳ್ಬಿಟ್ರು. ನನಗೆ ಕಾಲು ಕೆಜಿ ಕೊಡಿ ಸಾಕು ನನಗೆ ಬದನೆಕಾಯಿ. ಅದು ಏನಂತಂದರೆ ನನಗೆ ವಾಂಗಿಬಾತ್ ಬದನೆಕಾಯಿ, ನಾನು ಜಾಸ್ತಿ ವಾಂಗಿಬಾತ್ ಅಷ್ಟಾಗಿ ಇಷ್ಟಪಡಲ್ಲ. ಯಾವಾಗಾದರೂ ಒಂದು 15 ಡೇಸಿಗೆ ವಾಂಗಿಬಾತ್ನ ಇಷ್ಟಪಡೋಂಥದ್ದು. ವಾಂಗಿಬಾತ್ ಬದನೆಕಾಯಿ ಕೊಡಿ ಒಂದು ಕಾಲು ಕೆಜಿ ಅಂದರೆ 1 ಕೆಜಿ ಹಾಕ್ಬಿಟ್ರು, 20 ರೂಪಾಯಿ ಅಷ್ಟೇ ಕೆಜಿ ತೊಗೊಂಡೋಗಿ ಅಂತೇಳಿ, ಹಾಗೆ ಹಿಂಗೆ ಅಂತೇಳಿ ಅದು 1 ಕೆಜಿ ಗಟ್ಟಲೆ ಹಾಕಿದ್ದಾರೆ. ಇವಾಗ ಅದು ಏನಾದರೂ ಮನೇಲಿ ಅನ್ನ ಬೇರೆ ಇದೆ, ಏನು ಮಾಡೋದು ಗೊತ್ತಿಲ್ಲ. ನಾನು ಇವಾಗ ಏನು ಮಾಡೋಣ ಅಂತಂದರೆ ಬೇಗ ರ್ಯಾಂಡಮಾಗಿ ಹಾಗೆ ಬಟಾಣಿನ ಬೇರೆ ತೊಗೊಂಬಂದ್ಬಿಟ್ಟಿದ್ದೀನಿ. ಚೆನ್ನಾಗಿದ್ದಾವೆ ಬಟಾಣಿ ಮಾತ್ರ ಗಟ್ಟಿಯಾಗಿ ಚೆನ್ನಾಗಿದ್ದಾವೆ. ಬಟಾಣಿ ಯೂಸ್ ಮಾಡಿಕೊಂಡು ಬೇಗ ಬೇಗ ಸ್ವಲ್ಪ ವಾಂಗಿಬಾತ್ ಮಾಡೋಣ ಅಂತೇಳಿ, ಸ್ವಲ್ಪ ರಾತ್ರಿದು ಬೇರೆ ಮನೆ ಸ್ವಲ್ಪ ಅನ್ನ ಮಿಕ್ಸಿದ್ದೆ, ಅದನ್ನು ಬಿಸಿ ಮಾಡ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿತ್ತು. ಕುಕ್ಕು ನೋಡಿದರೆ ಅದಕ್ಕೆ ಗೊಜ್ಜು ಮಾಡಬೇಡಮ್ಮ, ಊಟ ಮಾಡುವ ಚೆನ್ನಾಗಿರುತ್ತೆ ಅಂತಂದ್ಲು. ನಂಗೆ ಯಾಕೋ ಇಷ್ಟ ಆಗ್ತಿಲ್ಲ, ನನಗೆ ವಾಂಗಿಬಾತ್ ಮಾಡೋಣ ಅನಿಸ್ತೈತೆ. ಬೇಗ ಬೇಗ ವಾಂಗಿಬಾತ್ ಮಾಡಿ ಬೇಗ ಬೇಗ ಲೈವಿಗೆ ಹೋಗಬೇಕು. ಕೂಕುನ ಕೇಳೋಣ ಬನ್ನಿ, ಅವಳಿಗೆ ಏನು ಹೇಳ್ತಾಳೆ ಅದನ್ನು ಮಾಡೋದಕ್ಕೆ ಕೇಳುವ. ಕೂಕು ಬರೀ ಎಷ್ಟು ವೇಟ್ ಮಾಡಿ ತಲೆ ಬಿಚ್ಕೊಂಬೋರಿ. ಓ ಕೋಕೋರಿ, ನಿಮ್ಮ ಅಮ್ಮ ಫಾರಿನ್ ಆಗ್ಬಿಟ್ಟಿದ್ದಾಳಲ್ಲ ಬರೀ. ಫ್ರೆಂಡ್ಸ್, ನಾನು ಫಾರಿನ್ ಥರ ಕಾಣ್ತಾ ಇದೀನಲ್ಲ ಫ್ರೆಂಡ್ಸ್, ಕಲರ್ ಹಾಕ್ಬಿಟ್ಟು ಹೇರ್ಗೆ ಕಲರ್ ಹಾಕಿದ್ದೀನಿ ಸ್ವಲ್ಪ. ಅದು ನಾನು ಇಲ್ಲಿ ಎಷ್ಟು ಥರ ಒಂಥರ ಫಾರಿನ್ ಥರ ಕಾಣ್ತಾ ಇದ್ದೀನಿ ನನಗೆ. ಹಾಗಾಗಿ ಕೋಕೋ ನಾಯಿ ಕೋಕೋ. ಮತ್ತೀಗ ಅನ್ನ ಇದೆ, ಅದಕ್ಕೆ ಟೊಮಟೊ ಗೊಜ್ಜು ಮಾಡೋದು ಬೇಡ. ಹಾಂ ಫ್ರೆಂಡ್ಸ್, ಅನ್ನ ಇದೆ ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ಟಿದ್ದೀನಿ. ನನಗೆ ಅದಕ್ಕೆ ಟೊಮಟೊ ಗೊಜ್ಜು ಮಾಡೋದಕ್ಕೆ ಇಷ್ಟ ಇಲ್ಲ. ನನಗೆ ಈಗ ಇಷ್ಟು ಸಿಂಪಲಾಗಿ ಆದರೂ ಆಯಿತು. ನನಗೆ ಏನು ಗೊತ್ತಾ, ನನಗೆ ವಾಂಗಿಬಾತ್ ಮಾಡುವಂತ ಫ್ರೆಶ್ ಆಗಿದೆ ಮೈಸೂರು ಬದನೆಕಾಯಿ ತೊಗೊಂಬಂದಿದ್ದೀನಿ. ಅವ್ರು ಕಾಲು ಕೆಜಿ ಕೊಡೋದ್ರೆ 1 ಕೆಜಿ ಹಾಕಿದ್ರಲ್ಲ, ಹಂಗಾಗಿ ಆ ಬದನೆಕಾಯಿನೂ ಖಾಲಿ ಮಾಡಿದಾಗುತ್ತೆ ಸುಮಾರು ಸ್ವಲ್ಪ ಏನು ಕೋಕ. ಹಂಗಾಗಿ ಅದರಿಂದ ಏನು ಬರಲ್ಲ, ಬೋಂಡ ಮಾಡ್ಬೋದು ಅಷ್ಟೇ ಫ್ರೆಂಡ್ಸ್. ಅದು ಹೆಂಗೆ ಖಾಲಿ ಮಾಡೋದೇನೋ ಗೊತ್ತಿಲ್ಲ.
ಬೋಂಡ.
ಬದನೆಕಾಯಿಂದ.
ಅದು ಬಂತೆಕಾಯಿ ಅಂದರೆ ಕಡಲೆ ಹಿಟ್ಟು ಎಳಿಬೇಕು, ಹಾಕಬೇಕು, ಕಡಲೆ ಹಿಟ್ಟು ಎಳ್ಕೋಬೇಕು, ಹಾಕಬೇಕು. ಮಾಡ ಅಂತ ಅಂತ ಚೆನ್ನಾಗಿರೋದಿಲ್ಲ.
ಬೇಡ ಬಿಡು.
ಅದಕ್ಕೆ ವಾಂಗಿಬಾತ್ ಮಾಡುವ ಅಂತ ಬೇಗ ಪಟಾಪಟ ವಾಂಗಿಬಾತ್ ಮಾಡಿ ಲೈವ್ಗೆ ಹೋಗ್ಬೇಕು ಫ್ರೆಂಡ್ಸ್, ಓಕೆನಾ? ಬೇಗ ಬೇಗ ವಾಂಗಿಬಾತ್ ಮಾಡಿ ಜೋಡಿಸ್ತೀನಿ. ಅಷ್ಟೊತ್ತಿಗೆ ಕುಕ್ಕು ಬಂದು ಕ್ಯಾಮ್ರಾ ಹಿಡಿತಾಳೆ. ನೀನು ಹೇರ್ ಸ್ಟೈಲ್ ನೀನು ಚಿಕ್ಕ ಬಿಡ್ಸ್ಕೊ ಬಂದು ಹೇರ್ ಸ್ಟೈಲ್ ಆಗ್ಬಿಡು, ರಪ್ಪ ರಪ್ಪ ಹಿಂಗೆ ಅಂದ್ಬಿಟ್ಟು ಅಲ್ಲಿ ಹೆಚ್ಚುತ್ತಾ ಹೋಗ್ತೀನಾ. ನೋಡಿ ಫ್ರೆಂಡ್ಸ್, ನಾನು ಒಂಥರ ಕೆಂಗಾಗ್ಬಿಟ್ಟಿದೆ, ಕೂದಲೆಲ್ಲ ರೆಡೀಶ್ ಆಗೋಗ್ಬಿಟ್ಟಿದೆ. ಹೇಗೆ ಕಾಣ್ತಾ ಇದೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಇವತ್ತು ಶುಕ್ರವಾರ ಅರ್ಲಿ ಮಾರ್ನಿಂಗ್ ಎದ್ದು ನನಗೆ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ. ಹಂಗಾಗಿ ನಾನು ಮಾಮೂಲಿ 6 ಗಂಟೆಗೆ ಎದ್ದು ಪೂಜೆನ ಮಾಡಿದ್ದಂಥದ್ದು. ಲೇಟಾಗಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದೆ. ಬರುವಾಗ ನಡ್ಕೊಂಡು ಹೋಗಿ ನಡ್ಕೊಂಡು ಬರುವಾಗ ಸುಸ್ತಾಗ್ತಾಯಿತ್ತು ಅಂತೇಳಿ ಹಾಗೆ ಆನ್ the way ಒಂದು ಹೋಟ್ಲು ಸಿಕ್ತು ಅಂತೇಳಿ ಆಶಂಗೆ ಬೆಣ್ಣೆ ದೋಸೆ ಕೊಡಿಸಿ ನಾನು ಕೂಡ ತಿಂದೆ. ಹಾಗಾಗಿ ತಿಂಡಿ ಏನೂ ಮಾಡಲಿಲ್ಲ, ಅಡುಗೆನೇ ಮಾಡಲಿಲ್ಲ ಅಂತ ಹೇಳ್ಬೋದು.
ಮೊನ್ನೆ ಲಾಸ್ಟ್ ಟೈಮ್ ಕೇಸರಿ ಬಾತ್ ಮಾಡಿದಾಗ
ಸಮಥಿಂಗ್ ಏನೋ ಕಮ್ಮಿ ಇದೆ, ಏನೋ ಫಾಲ್ಟ್ ಇದೆ ಅಂತ ಅನ್ನಿಸ್ತು. ಮತ್ತೆ ಏನಕ್ಕೋ ರಿಪೀಟ್ ನನಗೆ ಕೇಸರಿ ಭಾತ್ ತಿನ್ನಬೇಕು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಮಧ್ಯಾಹ್ನ 1:30ರಿಂದ 2 ಗಂಟೆ ಒಳಗೆ ನಾನೇ ಹೋಗಿ ಸುಮ್ಮನೆ ಆಶಂಗೂ ಕೂಡ ಏನು ಹೇಳೋಕ್ಕೆ ಹೋಗಲಿಲ್ಲ, ಏನಿಲ್ಲ, ಸುಮ್ಮನೆ ನೋಡೋಣ ಹೇಗೆ ಬರುತ್ತೆ ಅಂತ ಮಾಡಿದೆ. ತುಂಬಾ perfect ಆಗಿ ತುಂಬಾ ಚೆನ್ನಾಗಿ ಬಂತು. ಬಟ್ ಆದರೆ ಡೀಟೇಲಾಗಿ ನಾನು ವೀಡಿಯೋನ ತಗೊಳೋದಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಬಟ್ ಆದರೆ ಕೇಸರಿ ಭಾತ್ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು.
ಏನು ಮಾಡ್ತಿದ್ಯಾ ಮಾಮಿ?
ನಾನು ಏನು ಮಾಡ್ತಿದ್ದೀನಿ ಅಂದರೆ ಕೇಸರಿ ಭಾತ್ ಮಾಡ್ತಾ ಇದ್ದೀನಿ ಮತ್ತೆ ಅಗೇನ್ ಕೇಸರಿ ಭಾತ್ ತಿನ್ನಂಗಾಗಿದೆ. ಸ್ವಲ್ಪ ಆಯಿಲ್ ಕ್ವಾಂಟಿಟಿ ಕಮ್ಮಿ ಇತ್ತು ಲಾಸ್ಟ್ ಟೈಮ್ ಮಾಡಿದಾಗ, ಅದಕ್ಕೆ ಸ್ವಲ್ಪ ಆಯಿಲ್ ಕ್ವಾಂಟಿಟಿ ಜಾಸ್ತಿ ಹಾಕಿ ಮಾಡುವ ಅಂತ.
ನಾವು ಮನೆಯಲ್ಲಿ ಬಯಸಿ ಸ್ವೀಟೆಲ್ಲ ಮಾಡೋಂಥದ್ದು ತುಂಬಾ ಕಮ್ಮಿ, ಅದು ತುಂಬಾ ರೇರ್ ಅಂತಲೇ ಹೇಳ್ಬೋದು. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು ಕೂಡ ಕಮ್ಮಿನೇ, ಪ್ರತಿಯೊಂದೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಈಗ ನೋಡಿ, ಈವನ್ ಹೇಳಬೇಕು ಅಂದರೆ ಮೊನ್ನೆನೂ ಕೂಡ ನಾನು ಕೇಸರಿ ಭಾತ್ ರೆಸಿಪಿ ಥರನೇ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನು ಎತ್ತ ಎಷ್ಟೆಷ್ಟು ಹಾಕಿದ್ದೀನಿ, ಏನು ದ್ರಾಕ್ಷಿ, ಗೋಡಂಬಿ, ಎಣ್ಣೆ, ರವೆ, ಸಕ್ಕರೆ ಎಲ್ಲನೂ ಕೂಡ. ಬಟ್ ಆದರೆ ಇದನ್ನು ಕೂಡ ನಾನು ಶೇರ್ ಮಾಡ್ಕೊಂಡಿಲ್ಲ. ಬಟ್ ಆದರೆ ಇದನ್ನು ಕೂಡ ನಾನು ಹೇಳ್ಕೊಂಡಿದ್ದೀನಿ, ಅಥವಾ ಸ್ವಲ್ಪ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಕೇಸರಿ ಭಾತ್ ಮಾಡಿದೆ, ಮನೇಲಿ ಏನು ಅಡುಗೆ ಮಾಡಿದ್ದೆ ಅಂತೇಳಿ ನಿಮಗೆ ಗೊತ್ತಿರೋ ಹಾಗೆ ನಾನು ಯಾವತ್ತೂ ಜಾಸ್ತಿ ಮನೇಲಿ ಅಷ್ಟಾಗಿ ಇಷ್ಟಪಟ್ಟು ಸ್ವೀಟ್ ಮಾಡೋದು ಕಮ್ಮಿನೇ ಅಂತಲೇ ಹೇಳ್ಬೋದು. ಜಾಸ್ತಿ ನಾವು ಅಂದರೆ ಚಿಕನು, ಮಟನ್ನು, ಈ ಮಟನ್ ಅಂತ ಅಂದರೆ ಮಟನ್ ಮಾಡೋದಿಲ್ಲ, ಚಿಕನು ಅಥವಾ ಕಬಾಬ್ ಈ ಥರದಂದರೆ ನಾವು ಜಾಸ್ತಿ ಮಾಡೋಂಥದ್ದು. ಮಾಮೂಲಿ ನಿತ್ಯ ಏನಿರುತ್ತಲ್ವ ತಿಂಡಿ, ಸಾಂಬಾರುಗಳು ಆ ಥರದ್ದು. ಹಾಗಾಗಿ ಇದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಏನಕ್ಕೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ನನಗೆ ಒಂದು 15 ಡೇಸ್, ಒಂದು 20 ಡೇಸ್ ಬ್ಯಾಕ್ ನನಗೆ ತುಂಬಾ ಕೇಸರಿ ಭಾತ್ ಮಾಡಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಅವಾಗಿಂದ ನಾನು ಅನ್ಕೊತಾನೆ ಇದ್ದೆ. ಹಾಗಾಗಿ ಮೊನ್ನೆ ಲಾಸ್ಟ್ ಟೈಮ್ ಟ್ರೈ ಮಾಡಿದೆ, ಸಬ್ಸ್ಕ್ರೈಬರು ಒಬ್ಬರು ಕೇಳಿದ್ರಲ್ವ ಅಂತೇಳಿ. ಅದು ಸ್ವಲ್ಪ ಏನಕ್ಕೋ ನನಗೆ ಆಯಿಲ್ ಕಮ್ಮಿ ಅನ್ನಿಸ್ತಲ್ವ, ಸ್ವಲ್ಪ ಆಯಿಲ್ ಜಾಸ್ತಿ ಇರಬೇಕಿತ್ತು, ಯಾಕೋ ನಂಗೆ ಸರಿ ಬರಲಿಲ್ಲ ಅಂತೇಳಿ ಅದು ಕೂಡ ಸ್ವಲ್ಪ ಮನಸ್ಸಲ್ಲಿತ್ತು. ನೋಡೋಣ ಇನ್ನೊಮ್ಮೆ ಟ್ರೈ ಮಾಡೋಣ, ಅದು ನೀಟಾಗಿ ಬಂದರೆ ಇನ್ನೊಮ್ಮೆ ಅವ್ರಿಗೆ ಶೇರ್ ಮಾಡ್ಬೋದಾಗುತ್ತೆ ಅಲ್ವಾ, ಅದೇ ಥರನೇ ಮಾಡಿ ತೋರಿಸ್ಬೋದು ಅಂತೇಳ್ಬಿಟ್ಟು ನನ್ನ ಒಂದು ಓನ್ ಐಡಿಯಾದಲ್ಲಿ ನಾನು ಮಾಡಿದಂಥದ್ದು. ನೋಡಿ, ನೀವು ನೋಡ್ತಿರುವ ಹಾಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಲಾಸ್ಟ್ ಟೈಮ್ ಮಾಡಿದ್ದಕ್ಕಿಂತನೂ ಕೂಡ ಈ ಸಲ ಮಾಡಿರೋಂಥ ಒಂದು ಕೇಸರಿ ಭಾತು ತುಂಬಾ ಚೆನ್ನಾಗಿ ಬಂದಿದೆ.
ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಅದೇ ಈ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ಡೀಟೇಲಾಗಿ ಈ ಒಂದು ಕೇಸರಿ ಭಾತ್ ಮಾಡೋದು ಹೇಗೆ ಅಂತ ಶೇರ್ ಮಾಡ್ಕೊಂಡಿಲ್ಲ, ಅದಕ್ಕೆ ಸಾರಿ ಕೇಳ್ತೀನಿ. ಬಟ್ ಆದರೆ ಮೊನ್ನೆ ಮಾಡಿದ್ದಕ್ಕಿಂತ ಈ ಸಲ ಮಾಡಿದಂಥ ಒಂದು ಕೇಸರಿ ಭಾತ್ ತುಂಬಾ ಟೇಸ್ಟಾಗಿತ್ತು, ತುಂಬಾ ಸ್ಮೂತಾಗಿತ್ತು. ಆಯಿಲ್ ಕಂಟೆಂಟ್ ಸ್ವಲ್ಪ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ನೋಡ್ತಿರುವಾಗಲೇ ಗೊತ್ತಾಗುತ್ತೆ ಅದು ಯಾವ ಒಂದು ರೀತಿಯಲ್ಲಿ ಟೇಸ್ಟಿಫುಲ್ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ.
5-5 ನಿಮಿಷದಲ್ಲಿ ನಾನು ಕೇಸರಿ ಭಾತ್ ಮಾಡುವಂಥದ್ದು ಮತ್ತೆ ಮಾಡಿದೆ. ಅಗೇನು ಸುಮ್ಮನೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಲ್ಲ, ನಮಗೆ ತಿನ್ನೋಕ್ಕಾಗಿದೆ ಅಂತೇಳಿ ಮಾಡೋದು. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ನಿನ್ನೆ ಮೊನ್ನೆ ನಾನು ಶೇರ್ ಮಾಡಿರೋಂಥದ್ದು ಇದೆ ಈ ಕೇಸರಿ ಭಾತ್ ಹೇಗೆ ಮಾಡೋದು ಅಂತ. ಬಟ್ ಇವಾಗ ಮಾಡೋದು ಮೊನ್ನೆಗಿಂತ ಚೆನ್ನಾಗಿದೆ ಫ್ರೆಂಡ್ಸ್. ಮೊನ್ನೆ ಸ್ವಲ್ಪ ಆಯಿಲ್ ಕಮ್ಮಿ ಆಯ್ತು ಅನ್ನಿಸ್ತು, ತುಪ್ಪ ಆಯಿಲು. ಇವಾಗ ನೋಡ್ಕೊಂಡು ಮಾಡಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಆಶೆಗೆ ಟೇಸ್ಟ್ ಮಾಡ್ಲಿಕ್ಕೆ ಕೊಡುವ ಟೇಸ್ಟ್ ಏ ನೀನು
ನೀನೇ ನೋಡು. ಸರಿ, ರೆಡಿ ಆಗಿಲ್ಲ ನೋಡು, ಹೆಂಗೆ ರೆಡಿ ಆಗಿದೆ.
ಇದು ಆಶಂದಿದು, ನಾನು ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳುವ, ಓಕೆನಾ? ಸೂಪರ್, ತುಂಬ ಚೆನ್ನಾಗಿದೆ.
ಫ್ರೆಂಡ್ಸ್, ಇಲ್ಲಿ ನಾನು ಕಾಫಿ ಮಾಡಿದ್ದೆ ಅಂತ ಹೇಳ್ದಲ್ವಾ, ನಾನು ಕೇಸರಿ ಭಾತ್ ತಿಂದ ನಂತರ ಕಾಫಿ ಮಾಡೋಂಥ ಅಗತ್ಯ ಏನು ಇರಲಿಲ್ಲ ಇವತ್ತು. ಬಟ್ ಆದರೆ ಇಬ್ಬರಿಗೂ ಸ್ವಲ್ಪ ಲೈಟಾಗಿ ಹೆಡ್ಡೇಕಿತ್ತು. ಯಾಕಂದರೆ ತಲೆ ಸ್ನಾನ ಮಾಡಿದ ನಂತರ 1 ಅವರ್ ಬಿಸಿಲಲ್ಲಿ ತಲೆ ಒಣಸ್ಕೊಂಡ್ರೆ ಅಷ್ಟಾಗಿ ಹೆಡ್ಡೇಕು ಆ ಥರದ್ದೆಲ್ಲ ಏನು ಕಾಣೋದಿಲ್ಲ. ತಲೆ ಸ್ನಾನ ಮಾಡಿದ ನಂತರ ನಾವು ಡೈರೆಕ್ಟು ಅಂದರೆ ದೇವಸ್ಥಾನಕ್ಕೆ ಹೋದ್ವಿ, ಬಿಸಿಲು ಕಾಯಿಸ್ಲೂ ಇಲ್ಲ ಏನೂ ಇಲ್ಲ. ಅಂದರೆ ನಾವು ಹೋಗೋ ಟೈಮಲ್ಲಿ ಅಂಥ ಬಿಸಿಲು ಏನೂ ಇರಲಿಲ್ಲ ಅಂತಲೇ ಹೇಳ್ಬೋದು. ನಡ್ಕೊಂಡೇ ಹೋಗಿ ನಡ್ಕೊಂಡೇ ಬಂದು. ಆದರೂ ಕೂಡ ಅಂದರೆ ಗುರುವಾರ ಮತ್ತು ಶುಕ್ರವಾರ ಮುಂಚೆನೇ ನಾವು ಸ್ನಾನ ಮಾಡಿರೋಂಥದ್ದು, ನೀಟಾಗಿ ಹೇರ್ ವಾಶ್ ಆಗಬೇಕು ಅಂತೇಳಿ ಆ ಒಂದು ಕಾರಣದಿಂದ 2 ಡೇಸು ತಲೆ ಸ್ನಾನ ಮಾಡಿರೋ ಕಾರಣದಿಂದ ಅದು ತಲೆನೋವು ಅನ್ನೋದು ಚಿಟ ಚಿಟ ಅಂತ ಲೈಟಾಗಿ ಕಾಣಿಸ್ಕೊತಾ ಇತ್ತು. ಹಾಗಾಗಿ ಕಾಫಿ ಮಾಡಿದ್ದಂಥದ್ದು.
ಹಾಂ,
ಕೋಕೋ ಚೆನ್ನಾಗಿ ಕಾಣ್ತಾ ಇದೆಯಾ? ಚಂದ.
ಟೈಮಾ? ಟೈಮು ನೋಡ್ಕೊಂಬರ್ತೀನಿ. 7:15. ಯಾಕೆ
ಟೈಮ್ ಆಯ್ಬಿಡ್ತು.
ಏನಾಯ್ತು?
ನಾನು ತಿಂಡಿ ತಿಂತಾನೆ ಲೈವ್ ಮಾಡ್ತೀನಪ್ಪ.
2 in 1 ಕೆಲಸ ಮಾಡ್ತಾರೆ ನೋಡಿ ಗಾಯ್ಸ್. ವಾವ್, ನನ್ನ ತಲೆನೋವು ಕಮ್ಮಿ ಆಯಿತು.
ಕಮ್ಮಿ ಆಯ್ತಾ?
ಹೌದು.
ಹೆಂಗೆ ಕಮ್ಮಿ ಆಯ್ತು?
ಗೊತ್ತಿಲ್ಲ, ಕಾಫಿ ಕುಡಿದ್ನ ಆಮೇಲೆ ಒಂದು 10-15 ನಿಮಿಷ ಇತ್ತು. ಇವಾಗ ಕಮ್ಮಿ ಜಸ್ಟ್ ಹೇರ್ ಸ್ಟ್ರೈಟ್ ಮಾಡ್ಕೊಳೋರ್ಗು ಇತ್ತು, ಇವಾಗ ಕಮ್ಮಿ ಆಯ್ತು.
ಕಾಫಿ ಕುಡಿದ್ರೆ ಆಟೋಮೆಟಿಕ್ ಕಮ್ಮಿ ಆಗುತ್ತೆ.
ಹೌದು.
ಹೌದು ಫ್ರೆಂಡ್ಸ್.
ಹೇಳು ಏನಾದರೂ.
ಏನಿಲ್ಲ, ಒಗ್ಗರಣೆ ಹಾಕ್ತಾ ಇದ್ದೀನಿ. ಇದನ್ನ ಎಷ್ಟೆಲ್ಲ ಜೋಡಿಸ್ಕೊಂಡ್ಬಿಟ್ಟಿದ್ದೀನಾ, ಈಗ ಒಗ್ಗರಣೆ ಹಾಕಂತ. ಮೈಸೂರು ಬದನೆಕಾಯಿ ಬೇಗ ಬೇಗ.
ಫ್ರೆಂಡ್ಸ್, ಇವಾಗ ನಾನು ಬದನೆಕಾಯಿ ಯೂಸ್ ಮಾಡ್ಕೊಂಡು, ಮೈಸೂರು ಬದನೆಕಾಯಿ ಯೂಸ್ ಮಾಡ್ಕೊಂಡು ನಾನು ವಾಂಗಿಬಾತ್ ಮಾಡ್ತಿರೋಂಥದ್ದು. ಈ ಒಂದು ರೆಸಿಪಿನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇಲ್ಲ. ಏನಕ್ಕೆ ಅಂತಂದರೆ ಪ್ರೀವಿಯಸ್ ವ್ಲಾಗಲ್ಲಿ ತುಂಬಾ ವಾಂಗಿಬಾತ್ ಮಾಡಿರೋಂಥದ್ದು ರೆಸಿಪೀಸ್ಗಳಿವೆ, ಹಂಗಾಗಿ ಡೀಟೇಲಾಗಿ ಹೇಳ್ತಲ್ಲ. ಬಟ್ ನಮ್ಮ ಮನೇಲಿ ಏನು ಮಾಡಿದ್ದೆ ಅಲ್ವಾ, ಅದನ್ನು ನಾನೊಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಿರೋಂಥದ್ದು. ಬಟ್ ಆದರೆ ಇವಾಗ ನಾನು ವಾಂಗಿಬಾತ್ನ ಮಾಡ್ತಾ ಇರೋಂಥದ್ದು ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾವು ಈ ವಾಂಗಿಬಾತ್ ಮಾಡಲಿಕ್ಕೆ ಬದನೆಕಾಯಿನ ಯೂಸ್ ಮಾಡಿದ್ರೆ ಟೇಸ್ಟು ವೆರೈಟಿಯಾಗಿ ಬರುತ್ತೆ ಅಂತೇಳಿ ನಂಗೆ ಈ ಸಲನೇ ಗೊತ್ತಾಗಿದ್ದು. ಮೋಸ್ಟ್ಲಿ ನಾನು ಮುಂಚೆಲ್ಲನೂ ಕೂಡ 1/4 kg ತೊಗೊಂಬಂದರೆ ಅದನ್ನ 3 ಟೈಮ್ ಏನಾದರೂ 4 ಟೈಮ್ ಏನಾದರೂ ಮಾಡ್ತಾಯಿದ್ದೆ ನಾನು ಈ ಒಂದು ವಾಂಗಿಬಾತು 1-2 ಯೂಸ್ ಮಾಡಿ ಬದನೆಕಾಯಿನ. ಬಟ್ ಆದರೆ ಇವಾಗ ಹಾಗಲ್ಲ, ತುಂಬಾ ಜಾಸ್ತಿನೇ ಕೊಟ್ಬಿಟ್ಟಿದ್ರು. ನಂಗೆ 1/4 kg ಕೊಡಿ ಅಂತಂದರೆ ಅವರು ಏ ರೇಟ್ ಕಮ್ಮಿ ಇದೆ ತೊಗೊಂಡೋಗಿ ಅಂತ ಕ್ಯಾರೆಟು, ಬೀಟ್ರೋಟು, ಬೇರೆ ಎಲ್ಲ ತರಕಾರಿಗಳು, ಬಟಾಣಿ ಅದೆಲ್ಲನೂ ಕೂಡ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಬಿಟ್ರು. ಹಾಗೆ ಇದನ್ನು ಕೂಡ ವಾಂಗಿಬಾತ್ ಬದನೆಕಾಯಿ ಅಂದರೆ ಮೈಸೂರು ಬದನೆಕಾಯಿನೂ ಕೂಡ ಹಾಕ್ಬಿಟ್ರು. ನಾನು 1/4 kg ಕೇಳಿದ್ರೆ 1 kg ಕೊಟ್ಟರು. ಅದನ್ನ ಹೆಂಗೆ ವೇಸ್ಟ್ ಮಾಡೋಕ್ಕಾಗದೆ ಅಂತೇಳ್ಬಿಟ್ಟು ನಾನು ತುಂಬಾ ಜಾಸ್ತಿ ಇತ್ತಲ್ಲ ಅಂತೇಳ್ಬಿಟ್ಟು ಹಾಕಿ ಮಾಡಿದ್ದಕ್ಕೆ ಇವಾಗ ಗೊತ್ತಾಯಿತು ನನಗೆ ಜಾಸ್ತಿ ಕ್ವಾಂಟಿಟಿಲಿ ಈ ಒಂದು ವಾಂಗಿಬಾತ್ ಬದನೆಕಾಯಿನ ಯೂಸ್ ಮಾಡಿಕೊಂಡು ವಾಂಗಿಬಾತ್ ಮಾಡಿದರೆ, ಮೈಸೂರು ಬದನೆಕಾಯಿ ಯೂಸ್ ಮಾಡಿಕೊಂಡು ವಾಂಗಿಬಾತ್ ಚೆನ್ನಾಗಾಗುತ್ತೆ ಅಂತೇಳಿ ನೀವೊಮ್ಮೆ ಟ್ರೈ ಮಾಡಿ. ಅನಿವಾರ್ಯ ನನಗೆ ಈ ಒಂದು ಟೇಸ್ಟ್ ಗೊತ್ತಾಗಿದೆ, ಯಾವ ರೀತಿ ಮಾಡಿದರೆ ಯಾವ ರೀತಿ perfect ಆಗಿ ಬರುತ್ತೆ ಅಂತೇಳಿ. ತುಂಬಾ ಟೇಸ್ಟಿಫುಲ್ಲಾಗಿ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಈ ರೀತಿ ನಾನು ವಾಂಗಿಬಾತ್ ಮಾಡಿದ್ದೆ. ಇದನ್ನು ಡೀಟೇಲಾಗಿ ನಾನು ಹೇಳಿಲ್ಲ ಫ್ರೆಂಡ್ಸ್, ಪ್ರೀವಿಯಸ್ ವ್ಲಾಗಲ್ಲಿ ಇದೆ, ಚೆಕ್ಔಟ್ ಮಾಡಿ.
ಫ್ರೆಂಡ್ಸ್, ಬೆಳಿಗ್ಗೆ ನಾನು ತರಕಾರಿ ತೊಗೊಂಬಂದೆ. ಏನೇನು ತೊಗೊಂಬಂದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ. ಏನೇನು ತೊಗೊಂಬಂದಿದ್ದೀನಿ ಅಂದರೆ ಅಲ್ಲಿ ಏನಿತ್ತು ಅದು ತೊಗೊಂಬಂದಿದ್ದೀನಿ ಅಷ್ಟೇ. ಇಷ್ಟಕ್ಕೆ 100 ರೂಪಾಯಿ ಆಗಿದೆ ನೋಡಿ ಫ್ರೆಂಡ್ಸ್. ಯಾವ ರೀತಿ ಸ್ಟೋರ್ ಮಾಡೋದು ನಂಗಂತೂ ಗೊತ್ತಿಲ್ಲ. ದುಡ್ಡು ನೋಡಿ ಇಲ್ಲೇ ಹೆಂಗೆ ಇಟ್ಟಿದ್ದೀನಿ ಅಂತೇಳಿ. ಹಾಂ, 100 ರೂಪಾಯಿ ದುಡ್ಡು ಹಾಗೆ ಅದರಲ್ಲಿ ಇಟ್ಬಿಟ್ಟಿದ್ದೀನಿ ಆಶಾ. ಬೆಳಗ್ಗೆ ತೊಗೊಂಬಂದಿದ್ದು 100 ಮೆತ್ತಗಾಗೋಗ್ಬಿಟ್ಟಿದೆ ನೋಟು. ತರಕಾರಿ ಒಳಗೆ ಬೆಳಿಗ್ಗೆ ತಂದಿದ್ದ ಹಂಗೆ ಹಾಕಿದ ಹಂಗೆ ಇದೆ. ಜೋಡ್ಸದ ಆಮೇಲೆ ಜೋಡ್ಸದ, ಬೆಳಿಗ್ಗೆ ಜೋಡ್ಸದ.
ಹೇಳು.
ಏನು ಕಣ್ಣು ಏನು ಅಂತೆ ಫ್ರೆಂಡ್ಸ್, ನಿಮ್ಗೊಂದು ಸ್ಟಿಪ್ ಅಂತೆ, ನಿಮ್ಗೊಂದು ಅಲ್ಲ, ನಿಮ್ಗೊಂದು ಏನು ಟಿಪ್ಸ್ ಹೇಳ್ಕೊಡ್ತೀನಿ, ನಿಮಗೊಂದು ಟಿಪ್ಸ್ ಹೇಳ್ಕೊಡ್ತೀನಿ.
ಸ್ಟೆಪ್ ಹೇಳ್ಕೊಡ್ತೀಯ? ಸ್ಟೆಪ್ಪು ಟಿಪ್ಸ್ ಜೊತೆಗೆ ಒಂದು ಸ್ಟೆಪ್ ಹೇಳ್ಕೊಡ್ತಾರೆ.
ನೋಡಿ ಫ್ರೆಂಡ್ಸ್, ಹೆಂಗ್ ಜೋಕ್ ಮಾಡ್ತಾಳೆ ನನ್ನ ಮಗು. ಕುಕುನಾಯಿ ಕುಕುನಾಯಿ ಚೆನ್ನಾಗೈತೆ ಫ್ರೆಂಡ್ಸ್, 3 ದಿನದಿಂದ ಸೊಪ್ಪಗಿತ್ತು, ಅದಕ್ಕೆ ನಂಗೆ ನ್ಯೂಸೇ ಬಂದಿಲ್ಲ.
ಅಯ್ಯಯ್ಯ ಕತೆ.
ಕುಕುನಾಯಿ ಸೊಪ್ಪಂಗಿತ್ತು, ಹೆಂಗಿತ್ತು ಅದು ಗೊಂಬೆ ಬತ್ತಲ್ಲ ಹಂಗೆ ಆ ಥರ ಇತ್ತು. ಈಗ ಸ್ಟೆಪ್ ಆಗ್ತಿತ್ತು ಅಮ್ಮ ಅಂತ ಹೇಳ್ತಾಳೆ. ಏನು ಗೊತ್ತಾ ಫ್ರೆಂಡ್ಸ್, ನಿಮಗೆ ನಾನು ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ವಾಂಗಿಬಾತ್ ಚೆನ್ನಾಗಾಗೋದಕ್ಕೆ. ಏನು ಗೊತ್ತಾ, ವಾಂಗಿಬಾತ್ ಚೆನ್ನಾಗಾಗಬೇಕು ಅಂದರೆ 1-2 ಬದನೆಕಾಯಿ ಹಾಕ್ಬಿಟ್ಟು, ಮೈಸೂರು ಬದನೆಕಾಯಿ ಹಾಕ್ಬಿಟ್ಟು ವಾಂಗಿಬಾತ್ ಆಗಲ್ಲ, ಚೆನ್ನಾಗಾಗಲ್ಲ. ನೀವು ವಾಂಗಿಬಾತ್ ಟೇಸ್ಟಿಯಾಗಿರಬೇಕು, ಅದ್ರದ್ದು ಚೆನ್ನಾಗಿರ್ಬೇಕು, ಅದೊಂದು ಫ್ಲೇವರು, ಅದರದ್ದು ಒಂದು ಇದು ಚೆನ್ನಾಗಿರುತ್ತೆ ವಾಂಗಿ. ಆ ಥರ ಹೆಂಗೆ ಮಾಡೋದಂತಂದರೆ, ವಾಂಗಿಬಾತ್ ಪೌಡ್ರ್ ಎಲ್ಲ ಇತ್ತು, ಎಕ್ಸ್ಪೈರಿ ಡೇಟ್ ಆಗಿತ್ತು, ಅದಕ್ಕೆ ನಂಗೆ ಅದು ಯೂಸ್ ಮಾಡಲ್ಲ, ಹಾಗೆ ಐತೆ ಅಂತ ಹಂಗೆ ಬಿಸಾಕ್ಬಿಟ್ಟೆ. ಯಾಕೆ ಬೇಕು ಬೇಡ, ಎಕ್ಸ್ಪೈರಿ ಡೇಟ್ ಆಗಿರೋದು, ಅದು ಬೂಸ್ಟ್ ಪಾಸ್ಟ್ ಬಂದಿರುತ್ತೆ, ಚೆನ್ನಾಗಿರಲ್ಲ ಅಂತೇಳಿ. ಹಾಂ ಅಲ್ವಾ, ಟೈಮ್ ಇರಲಿಲ್ಲ ಅಂತೇಳಿ. ಇದರ 2025, ಅದು 2024ಕ್ಕೆ ಯಾವಾಗಲೂ ಮುಗ್ದೋಗ್ಬಿಟ್ಟಿದೆ. 2023ರಾಗೆ ಅದು ಮ್ಯಾನುಫ್ಯಾಕ್ಚರ್ ಆಗಿರೋ ಅಂಥದ್ದು, ಅದಕ್ಕೆ ಅದನ್ನು ನಾನು ಯೂಸ್ ಮಾಡಲಿಲ್ಲ. ಅದಕ್ಕೆ ನಾನೇ ಮಾಡಿದೆ, ಮನೇಲಿ ಇದ್ದಿದ್ದು ಸ್ವಲ್ಪ ಬಿರಿಯಾನಿ ಪೌಡ್ರ್ ಇತ್ತು, ಎಕ್ಸ್ಟ್ರಾ ಬೇರೆ ಬಿರಿಯಾನಿ ಪೌಡ್ರ್ ಇತ್ತು, ಬಿರಿಯಾನಿ ಪೌಡ್ರು, ಗರಂ ಮಸಾಲ, ಖಾರದ ಪುಡಿ, ಅಚ್ಕಾರದ ಪುಡಿ, ಹಸ್ರುಗಾಯಿ ಇದೆಲ್ಲದನ್ನು ನೋಡಿಕೊಂಡು ಎಷ್ಟು ಬೇಕೋ ಒಂದು ಅರ್ಧ ಲೋಟ ಅಕ್ಕಿಗೆ, ಒಂದು ಪಾವು ಲೋಟದಲ್ಲಿ ಅರ್ಧ ಲೋಟ ಅಕ್ಕಿಗೆ ಎಷ್ಟು ಬೇಕೋ ಕ್ವಾಂಟಿಟಿಯಲ್ಲಿ ಅಷ್ಟು ಹಾಕಿದೆ ನಾನು. ಎಷ್ಟು ಸಖತ್ತಾಗಿತ್ತು, ಎಷ್ಟು ಸಖತ್ತಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗೆ ಮಾತಾಡೋದಕ್ಕೆ ಆಗ್ತಿಲ್ಲ, ಮಾತು ಒತ್ತಲು ಬರ್ತಾ ಇದೆ ನನಗೆ. ನಂಗೆ ಸುಮ್ಮ ಮಲ್ಕೋಬೇಕು, ಹೆಂಗೆ ಯಾವಾಗ ಸುಮ್ಮ ಮಲ್ಕೊಳ್ತಾರೆ, ಸುಮ್ಮ ಮಕ್ಕಳ್ರ ಅನ್ಸುತ್ತೆ, ಹಂಗೆ ರೆಸ್ಟ್ ಸಿಕ್ಕರೆ ಪುಣ್ಯ ಅನ್ಸುತ್ತೆ ನನಗೆ. ಹಾಗೆ ಬದನೆಕಾಯಿ ಕ್ವಾಂಟಿಟಿ ಜಾಸ್ತಿ ಹಾಕಿ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಬದನೆಕಾಯಿ ಅಂದರೆ ವಾಂಗಿಬಾತು. ಅದಕ್ಕೆ ವಾಂಗಿಬಾತ್ ಪೌಡ್ರೇ ಇಲ್ಲದೆ ನಾವು ವಾಂಗಿಬಾತೇ ಮಾಡ್ತಿರಲ್ಲ. ಕಷ್ಟಪಟ್ಟು ಇಳಿದು ನಾಲ್ಕೈದು ಸ್ಟೆಪ್ ಇಳಿದು, ನಾಲ್ಕೈದು ಮೆಟ್ಲೆಲ್ಲ, ನಾಲ್ಕೈದು ರೌಂಡು ಇಳಿದು ಹೋಗ್ತಿದ್ದೆ. ವಾಂಗಿಬಾತ್ ಪೌಡ್ರ್ ತಂದು ಮಾಡ್ತಿದ್ದೆ. ಇಷ್ಟು ಟೇಸ್ಟ್ ಅನಿಸ್ತಾನೆ ಇಲ್ಲ. ಆದರೂ ಕೂಡ ವಾಂಗಿಬಾತ್ ಮಾಡಬೇಕು ಅಂತಲೇ ಅನಿಸ್ತಾ ಇಲ್ಲ. ಮಾಡಿದ್ರೆ ಪಲಾವ್ ಒಂದು ಮಾಡ್ತಾಯಿದ್ದೆ ಫ್ರೆಂಡ್ಸ್. ಇವತ್ತು ವಾಂಗಿಬಾತ್ ಪೌಡ್ರ್ ಇಲ್ಲದೆ ವಾಂಗಿಬಾತ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಬಟ್ ಆದರೆ ಇಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಿರಲಿಲ್ಲ, ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ. ಹಾಗಾಗಿ ನಾನು ಯಾವುದನ್ನು ಡೀಟೇಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಅದಕ್ಕೋಸ್ಕರ ಹಾಗೆ ಹೇಳ್ತಾ ಇದ್ದೀನಿ. ವಾಂಗಿಬಾತಿಗೆ ಒಂದು ಟಿಪ್ಸ್ ಏನಂತ ಹೇಳಬೇಕು ಅಂತಂದ್ರೆ, ವಾಂಗಿಬಾತ್ ಕ್ವಾಂಟಿಟಿ ನಾನು ಇವಾಗ ನಮ್ಮಿಬ್ಬರಿಗೆ ಅರ್ಧ ಲೋಟ ಅಕ್ಕಿಗೆ ಒಂದು 5ರಿಂದ 6 ಬದನೆಕಾಯಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. 5ರಿಂದ 6 ಬದನೆಕಾಯಿ ಹಾಕಿ ಒಂದು ಎಕ್ಸ್ಟ್ರಾ 7 ತಗೊಂಡಿದ್ದೆ ನಾವು. ಮೋಸ್ಟ್ಲಿ ಒಂದು ಎಕ್ಸ್ಟ್ರಾ ಹೆಚ್ಚಕ್ಕಾಗದೆ ತೆಗೆದಿಟ್ಬಿಟ್ಟೆ. ಇಷ್ಟಾಗಿತ್ತು ಬದನೆಕಾಯಿ. ಇಷ್ಟು ಬದನೆಕಾಯಿ ನಾನು ಹಾಕಿ ಮಾಡಿದ್ದು ತುಂಬ ಟೇಸ್ಟ್ ಇತ್ತು ಅಲ್ಲ ಆಶಾ?
ಹ್ಞೂ, ಚೆನ್ನಾಗಿತ್ತು.
ಸಖತ್ತಾಗಿ ಬಂತು. ವಾಂಗಿಬಾತ್ ಅನ್ಸ್ಕೊಳ್ಳೋದು ವಾಂಗಿಬಾತ್ ಬದನೆಕಾಯಿ ಜಾಸ್ತಿ ಹಾಕಿದಾಗ, ಕ್ವಾಂಟಿಟಿ ವಾಂಗಿಬಾತ್ ಬದನೆಕಾಯಿ ಜಾಸ್ತಿ ಇದ್ದರೆ ಅನ್ಸುತ್ತೆ. ಮೋಸ್ಟ್ಲಿ ಒಂದು 1/4 ಕೆಜಿ ತಂದರೆ ಅದನ್ನು 2-3 ಸಲ ಮಾಡ್ತಾಯಿದ್ದೆ. ಹಂಗೆ ಮಾಡಬಾರ್ದು, ನನಗೆ ಗೊತ್ತಾಯ್ತು ಇವತ್ತು, ರಿಯಲೈಸ್ ಆಯಿತು ನನಗೇನೆ, ಹಿಂಗೆ ಮಾಡಬಾರ್ದು. ಒಂದು ಸಲ 1/4 ಕೆಜಿ ತೊಗೊಂಡ್ರೆ ಅಷ್ಟು ನಾಲ್ಕು ಮಾಡಿದಾಗಲೇ ಅದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಬಟ್ ಅದೇ ವಾಂಗಿಬಾತ್ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಏನಕ್ಕೆ ಅಂದರೆ ಆಬ್ವಿಯಸ್ಲಿ ಅದನ್ನ ಒಂದು ವ್ಲಾಗಲ್ಲಿ ಅದನ್ನು ಆ್ಯಡ್ ಮಾಡಿರ್ತೀನಿ ಈ ವಾಂಗಿಬಾತ್ ರೆಸಿಪಿನ. ಹಾಗಾಗಿ ನಾನು ವಾಂಗಿಬಾತ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಕಮೆಂಟಲ್ಲಿ ತಿಳಿಸಿ, ಯಾರಿಗಾದ್ರೂ ವಾಂಗಿಬಾತ್ ರೆಸಿಪಿ ಶೇರ್ ಮಾಡಬೇಕು ಅನ್ನಂಗಿದ್ರೆ ಖಂಡಿತ ಇನ್ನೊಮ್ಮೆ ಮಾಡುವ. ವಾಂಗಿಬಾತ್ ಬದನೆಕಾಯಿ ತುಂಬಾ ಇದೆ ನಮ್ಮ ಮನೇಲಿ ಅಂತಲೇ ಹೇಳ್ಬೋದು. ಓಕೆ, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye, take care, love you.